ಜಗತ್ತಿನೊಳಗ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡ್ಕೊಂಡ ಸತ್ಯದಿಂದ ಉಳ್ಕೊಂಡಾಳ ಅಂತೇಳಿ ಮಾತು ಹೇಳಿದ ಅಣ್ಣ.
ಸಾವಿತ್ರಿ ಹೇಳ್ಯಾರವ.
ಏ ಅಣ್ಣ, ಒಂದ್ ಮಾತು ಇಲ್ಲೇ ಮಾತು ಹೇಳ್ತೀನಿ ಕೇಳು.
ಏನಕ್ಕ ಮಾತ?
ಸತ್ಯವಾನ ಸಾವಿತ್ರಿ ಬಗ್ಗೆ ಕತೆ ಹೇಳಿದೆ.
ಹೌದು.
ಯಾರು ಮದ್ರಾದೇಶದ ಅಶ್ವಪತಿಯ ರಾಜನ ಮಗಳ ಯಾರು? ಸಾವಿತ್ರಿ, ಸತ್ಯವಾನ ಸಾವಿತ್ರಿ.
ಸತ್ಯವಾನ ಸಾವಿತ್ರಿ. ಹೌದು
ಸಾವಿತ್ರಿ ಅಶ್ವಪತಿ ರಾಜಾಗ ಮಕ್ಕಳಿದ್ದಿದ್ದಿಲ್ಲ.
ಹೌದು.
ಸಾವಿತ್ರಿ ವೃತ ಮಾಡಿದ. ಸಾವಿತ್ರಿ ವೃತ ಮಾಡಿದ್ರಿಂದ ಒಂದು ಹೆಣ್ಣು ಮಗಳು ಹುಟ್ಟಲು. ಆಕಳೆ ಆಕೆ ಸಾವಿತ್ರಿ.
ಹೌದು.
ಆಕೆಗೆ ಸಕಲ ವಿದ್ಯಾವನ್ನ ಕಲಿಸಿದ, ಶಸ್ತ್ರಾಸ್ತ್ರ ವಿದ್ಯೆಗಳನ್ನ ಕಲಿಸಿದ.
ಹೌದು.
ಆಕೆ ಒಂದು ಬೆಳೆದ ಮನೆಯೊಳಗ ಮಗಳ ನೆತ್ತಳು.
ನಿಂತಳು.
ಸ್ವಲ್ಪ ಹಾ ಕಡೆ ಏಯ್ ನನ್ ಪ್ಯಾಂಟ ಕಳಿಸ್ ಕಳ್ಸ್ನ ಕಡೆ ಏ ಎದಕ್ಕಂದ್ರಿ ಚಡಿಯವು. ಹಾ ಮತ್ತ ಸುಮ್ ಕುಂದ್ರಲಿಲ್ಲ ಅಂದ್ರ ನೋಡ ನಿಮ್ ನಿಮ್ ಹೇಳ್ತೀನಿ ಮತ್ತೆ. ಹೇಳ್ರಿ, ಪಟ ಪಟ ಹೇಳ್ರಿ, ಟೈಮ್ ವೇಸ್ಟ್ ಮಾಡ್ರಿ. ಹಾ ಹಾ ವಿಷಯ ಮಾತ ಹೆಂಗ ಬರ್ತದ?
ಹೆಂಗ ಬರ್ತೈತಿವ ಮಾತ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಮಮಕಾರ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದಾ?
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದ್ರಿಪ್ಪ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳಿ.
ಹೌದು ಹೌದು ಹೌದ್ರಿಪ್ಪ ಮಾತ.
ತಮ್ಮ ಮಾತ ವಿಷಯ ಅನ್ನ ಮಾತಾಡಿ ನಾನು ಹೇಳಿದೆ.
ಹೌದ್. ಏನ್ ಹೇಳಿದ್ರವ ನೀವು ಮಾತ?
ಹತ್ತು ಮೂವತ್ತನ ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು.
ನಿಮ್ಮದು.
ಮಂಗಳಾರತಿಯಾಗಿ ಮನೆಗೆ ಬಾಗಿಲಾಗ ಹೆಜ್ಜೆ ಇಡಬಾರ್ದ, ನನ್ನ ಮಗಳ ಕಾಲು ಬೀಳಿಸುವ ಕರ್ತವ್ಯ ನಂದು ಅಂತ ಹೇಳಿ ನನ್ನ.
ಹೇಳಿದ್ರು ಭಾಳ ಸಂದಿನ್ಯಾಗ.
ಹೌದಿಲ್ಲ?
ಹೌದ್.
ಆ ಅನ್ನ ಹೇಳ
ಏನಂದವ?
ಹೆಂಡತಿ ಕಾಲು ಬೀಳತ್ತೇಳಿ ನಮ್ಮ ತಂಗಿ ಹೇಳಕತ್ತಿ ಅಂದ್ರ
ಹಾ.
ಅನಬಾರ್ದಿತ್ತಿ ಮಾತೇವ, ಅನಬಾರ್ದಿತ್ತವ ಅಂತ ನಾವು
ಅನ್ಬ್ಯಾಡ್ದಿತ್ತು ಉತ್ಸವ, ನೀನು ಅನ್ಬ್ಯಾಡ್ದಿತ್ತು ಉತ್ಸವ.
ಕರೆಯದ. ಹೆಂಡತಿ ಕಾಲು ಬಿದ್ದ ರೋಯಣ್ಣ, ಶ್ರೀಕೃಷ್ಣ ಪರಮಾತ್ಮ ಬಿದ್ದಾನ.
ನೀ ಬೀಳಾರಿ ಹಂಗೋ ಏಣ ಮೈನಿಕಾಲ
ಆ ಶ್ರೀಕೃಷ್ಣ ಪರಮಾತ್ಮ ಹೆಂಡತಿಗೆ ಸಾಕ್ಷಾತ್ ಚಾಲ್ ಹಿಡಿಸ್ಯಾನ, ಕಾಲು ಒತ್ತ್ಯಾನ.
ಕಾಲು ಒತ್ಯಾನ್.
ಹೌದಿಲ್ಲ?
ಹೌದ್.
ಮತ್ತ ತುಳಸಿದಾಸ್ ಹೆಂಡತಿ ಕಾಲು ಬಿದ್ದಾನ.
ಬಿದ್ದಾನ.
ಮತ್ತ ಅಂತ ಮಹಾತ್ಮರು ಬಿದ್ದಾರಂದ್ರ ನೀ ಬೀಳುದು ನಂದಿ.
ಬೀಳ್ತಾರ ಇವರು, ತುಡುಲೆ ಬೀಳ್ತಾರ ಮನ್ಯಾಗ ಸಂಜಿಕ್ ಹೋಗೋಣ ರೊಟ್ಟಿ ಸಿಗ್ಲಿಕ್ಕರ.
ತೊಡಗಲೆ ತೊಡಗಲಿ ಆ ತೊಡಗಲೆ ಬೀಳ್ತಾವ.
ಹಾ
ಸುಮ್ ಮಂದ್ಯಾಗ ಹೇಳಾಕ ತಂಗಿ ಅನ್ಬಾರ್ದು ಆತ ನಾವ್ ಅಣ್ಣ.
ಅನ್ಬ್ಯಾಡ್ದತ್ತ ಅಣ್ಣ ಹೇಳ್ತಾನ ಬುದ್ಧಿ ಮಾತ.
ಏರ್ಲಿ.
ಹೌದ್.
ಯಾಕ ಅಣ್ಣ ಹೇಳ್ಯಾನಪ್ಪ ಅಂದ್ರ, ಅಣ್ಣ ಹೇಳಿದ ನೀ ಏನು ಬೇಡ್ತಿ ಬೇಡ, ಬೇಡಿದ್ದ ತಂಗಿ ನಿನಗೆ ಕೊಡ್ತೀನಿ, ಎಲ್ಲ ಅನ್ನಂಗಿಲ್ಲ ಅಂದಾನಪ್ಪ ಅಂದ್ರ ನಾನೇನು ಮಾತಾಡುವಂತ ಮಾತೇ ಉಳುದಿಲ್ಲ.
ಹೌದು. ಇಲ್ಲ ನಂಗಿಲ್ಲ. ಏನು ಮಾತಿನ ವಿಷಯನೇ ಇಲ್ಲ.
ವಿಷಯ ಅಣ್ಣನ ಜೋಡಿ ಜಗಳದ ಮಾತನ್ನ ಇಲ್ಲ ಇಲ್ಲ ಇನ್ನು ಯಾ ಜಗಳ ಹತ್ಯದ ಎದಕ್ಕ?
ಇಲ್ಲ. ಎದರ ಸಂಬಂಧವ?
ಸತ್ಯ ಮತ್ತು ಸುಳ್ಳು.
ಕರೆ ಮತ್ತು ಸುಳ್ಳು.
ಹಾ, ಜಗತ್ತಿನೊಳಗ ಸತ್ಯ ಶ್ರೇಷ್ಠದನೋ ಏನ ಮಿಥ್ಯ ಶ್ರೇಷ್ಠದನೋ ಅಂತೇಳಿ ಅನ್ನಗ ಮಾತು ಕೇಳಿದಾಗ ನನಗ ತಂಗಿ ಸತ್ಯದ ವಿಷಯನೇ ನನಗಿರ್ಲಿ ತಿಳ್ಕೊಂಡ ಬಿಟ್ಟ ಬಿರುಕಳೆ ನನಗ ಬಿಟ್ಟಾನ ಅನ್ನ.
ಹೌದ್. ಬೆಟ್ಟನ ಚಲೋ ಮಣಗಳ ಹಿಡ್ದಾನ ಎರಿ ದ್ರಾಕ್ಷಿ ಹೊಲ ಈ ಕಡೆ ಗುಡ್ಡ ಬಿಟ್ಟನ್ ಬಿಡು ನಮಗ.
ಗುಡ್ಡ ಬಿಟ್ರು ಕೂಡ ದ್ರಾಕ್ಷಿ ಹೊಲ ಹಚ್ಚಿರು ಕೂಡ ಟಿಬಕ್ ಟಿಬಕ್ ನೀರು ಬಿಟ್ಟು ಹೊತ್ತು ಮುಳುಗು ದ್ರಾಕ್ಷಿ ತಿಳಿಸೇ ಹೋಗೋಣ ತಮ್ಮ.
ದ್ರಾಕ್ಷಿ ತಿಳಿಸ್ಲಿಕ್ಕರ ಕಳಿಕ ಮಣಕರ ರ್ಯಾಂಕಿ ಹಾಕಿ ತಿಕ್ಕಿ ತಿಕ್ಕಿ ಬಟ್ಟಿ ಕೊಟ್ಟು ಕೊಟ್ಟು ಮಣಕ್ ತಿನಿಸ್ ಊರ್ ಹೋಗುದು.
ಹಾ ಹಾ ಹಿಂಗೈತನ ಎಟ್ ಒಂದೇ ಸಲ ಹೇಳ್ರೆ ಮುಗಿತತ್ತು ಲೋಕ.
ಹೌದ್.
ಹೌದಿಲ್ಲ?
ಹೌದ್.
ಅಣ್ಣ ಹೇಳ್ದ,
ಏನ್ ಹೇಳಿದ ನಮ್ಮ ಅಣ್ಣ?
ಜಗತ್ತಿನೊಳಗ ಬಂಧುಗಳೆಲ್ಲ ಲಕ್ಷ ಕೊಟ್ಟು ಕೇಳ್ರಿ ಮಾತ, ಅಣ್ಣ ಹೇಳಿದ ಮಾತ.
ಕೇಳ್ರಪ್ಪ.
ಜಗತ್ತಿನೊಳಗ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡ್ಕೊಂಡು ಸತ್ಯದಿಂದ ಉಳ್ಕೊಂಡಾಳ ಅಂತೇಳಿ ಮಾತು ಹೇಳಿದ ಅಣ್ಣ.
ಸಾವಿತ್ರಿ ಹೇಳ್ಯಾರವ.
ಏ ಅಣ್ಣ, ಒಂದ್ ಮಾತು ಇಲ್ಲೇ ಮಾತು ಹೇಳ್ತೀನಿ ಕೇಳು.
ಏನಕ್ಕ ಮಾತ?
ಸತ್ಯವಾನ ಸಾವಿತ್ರಿ ಬಗ್ಗೆ ಕತೆ ಹೇಳಿದೆ.
ಹೌದು.
ಯಾರು ಮದ್ರಾದೇಶದ ಅಶ್ವಪತಿಯ ರಾಜನ ಮಗಳ ಯಾರು? ಸಾವಿತ್ರಿ.
ಸತ್ಯವಾನ ಸಾವಿತ್ರಿ.
ಸತ್ಯವಾನ ಸಾವಿತ್ರಿ.
ಹೌದು.
ಸಾವಿತ್ರಿ ಅಶ್ವಪತಿ ರಾಜಾಗ ಮಕ್ಕಳಿದ್ದಿದ್ದಿಲ್ಲ.
ಹೌದು.
ಸಾವಿತ್ರಿ ವೃತ ಮಾಡಿದ. ಸಾವಿತ್ರಿ ವೃತ ಮಾಡಿದ್ರಿಂದ ಒಂದು ಹೆಣ್ಣು ಮಗಳು ಹುಟ್ಟಲು ಅಕಳೆ ಅಕೆ ಸಾವಿತ್ರಿ.
ಹೌದು.
ಆಕೆಗೆ ಸಕಲ ವಿದ್ಯಾವನ್ನ ಕಲಿಸಿದ, ಶಸ್ತ್ರಾಸ್ತ್ರ ವಿದ್ಯೆಗಳನ್ನ ಕಲಿಸಿದ.
ಹೌದು.
ಆಕೆ ಒಂದು ಬೆಳೆದ ಮನೆಯೊಳಗ ಮಗಳ ನಿತ್ತಳು.
ನಿತ್ತಳು.
ಮಗಳ ಬೆಳೆದ ನಿಂತಂತ ಸಂದರ್ಭ ಮದುವೆ ಮಾಡ್ಬೇಕಾಗಿತ್ತು. ಯಾವ ವರನೇ ಮನೆಗೆ ಬರಲಿಲ್ಲ. ಯಾಕಂದ್ರೆ ಈಕೆ ಖಡ್ಗ ಹಿಡಿದು ಹೋರಾಡ್ತಿದ್ದಳು. ಆಕೆ ಅಂತ ಶಕ್ತಿ ಈಕೆಯಲ್ಲಿತ್ತು.
ಎತ್ತ ಎತ್ತರಿಪ್ಪ.
ಶಸ್ತ್ರಾಸ್ತ್ರ ವಿದ್ಯೆನೇ ಕಲ್ತಿದ್ದಳು ಈಕೆ ಸತ್ಯವಾನ. ಆಕೆಗೆ ಅಂಜಿ ಯಾರು ವರ ಲಗ್ನ ಮಾಡ್ಕೋತನಂತೇಳಿ ಮುಂದೆ ಯಾವ ಹುಡುಗು ಬರ್ಲಿಲ್ಲ.
ಬರ್ಲಿಲ್ಲ.
ತಂದೆ ತನ್ನ ಮಗಳಿಗೆ ಅಶ್ವಪತಿ ರಾಜ ನಿನಗ ವರಾನ ಯಾಕಂದ್ರ ನೀನೇ ಹುಡುಕಾಡ್ಕೊಂಡು ಬಾ ಅಂತ ಹೇಳಿದವ.
ಏನತ್ತವ? ಹೌದು.
ಆಕಿ ಹಿಂಗೆ ಒಂದ ಸಂದರ್ಭದಾಗ ಅರಣ್ಯದೊಳಗ ಕುದುರೆ ಹತ್ತಿ ಹೋಗೋ ಸಂದರ್ಭದಾಗ ಮ ಯಾಕಂದ್ರ ಶಾಲ್ವ ದೇಶಕ್ಕೆ ಹೋದ.
ಏನಾಗಿತ್ರಿಪ್ಪ? ಹೋದ.
ಶಾಲ್ವ ದೇಶಕ್ಕ ಆಕಿ ಯಾರು ಹೋದ್ರು? ಸಾವಿತ್ರಿ ಹೋದ್ಲು.
ಸಾವಿತ್ರಿ.
ಅಲ್ಲಿ ದುಮಸ್ತೇನನ ಆಶ್ರಮಕ್ಕೆ ಹೋದ.
ಹೌದು.
ದುಮಸ್ತೇನನ ಆಶ್ರಮಕ್ಕೆ ಹೋದ್ಲು. ಆಗ ಅವ ದುಮಸ್ತೇನಾಗಿರ್ತಕ್ಕಂಥ ಹುಟ್ಟ ಕುಡ್ಡಿದ್ದ.
ಇದ್ದ ಕುಡ್ಡ.
ತಂದೆ ತಾಯಿ ಸೇವೆ ಮಾಡ್ಕೊತ ಸತ್ಯವಾನ ಇದ್ದ ಅದೇ ಮನೆಯೊಳಗ.
ಹೌದ್ ಹೌದ್ರಿಪ್ಪ.
ಮಗ ಒಬ್ಬನೇ ಇದ್ದ, ಸತ್ಯವಾನ ಇದ್ದ.
ಹೌದ್.
ಅವನ ಎಲ್ಲಾ ಗುಣಗಳನ್ನ ಅಳವಡಿಕೆ ಗುಣ ನೋಡಿಲು, ಒಳ್ಳೆ ಸ್ವಭಾವದ ಗುಣ ಇತ್ತು.
ಇದ್ದು.
ಲಗ್ನ ಆದ್ರೆ ಇವನೇ ನಾ ಲಗ್ನ ಆಗಬೇಕು ತಿಳ್ಕೊಂಡ ಮನದಾಗ ಈ ವಿಚಾರ ಮಾಡಿ ಸಂಕಲ್ಪ ಮಾಡ್ಕೊಂಡ ಮನೆಗೆ ಬಂದ ತಂದೆ ಅಶ್ವಪತಿ ರಾಜಾಗ ಹೇಳ್ತಾಳ, ಯಪ್ಪ ಶಾಲ್ವ ದೇಶದ ದುಮಸ್ತೇನ ಮಗ ಸತ್ಯವಾನದನ, ನಾ ಅವನೇ ಲಗ್ನ ಹಾಕಿನಿ ಅಂದ್ಲಿಕ್ಕಿ.
ಏನತ್ರಿಪ್ಪ? ಹೌದು. ಹೌದು.
ಅವಾಗ ತಂದೆ ಆಯ್ತವ ಅವನೇ ಹಾಕಿದ್ರ ಲಗ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಜ್ಯೋತಿಷ್ಯ ಕೇಳಿದ ನಾರದ ಮುನಿಗಳನ್ನ ಕೇಳಿಕ್ ಹೋದ.
ಏನಾಯ್ತ್ರಿಪ್ಪ?
ನಾರದ ಮುನಿ ಹೇಳ್ತಾನ, ಸತ್ಯವಾನಗ ಅಲ್ಪಾಯುಷ್ಯದನ, ಅವನ ಆಯುಷ್ಯ ಕಡಿಮೆ ಅದ ಅಂತೇಳಿ ಅವನ ಭವಿಷ್ಯ ನೋಡದ.
ಹೌದಾ? ಕಮ್ಮದ ಹೌದ್.
ಮನೆಗೆ ಬಂದ ತಂದೆ ಅಶ್ವಪತಿ ರಾಜ ಹೇಳ್ತಾನ ಮಗಳಿಗೆ, ಸತ್ಯವಾನ ಸಾವಿತ್ರಿಗೆ, ಸಾವಿತ್ರಿ ಹೇಳ್ತಾನ, ಮಗಳೇ ನಿನಗ ವರ ಬೇಕಾರ ಗಂಡ ಬೇಕಾರ ಮತ್ತೊಬ್ಬನ ಲಗ್ನ ನೋಡಿ ತಗ ನೋಡಿ ಲಗ್ನ ಮಾಡ್ತೀನಿ ಕರೆ, ಇವನ ಲಗ್ನ ಮಾಡೋಕೋ ಬ್ಯಾಡ ಅಂತ ಹೇಳಿದ.
ಏನತ್ರಿಪ್ಪ? ಹೌದಾ? ಹೇಳದ ತಂದಿ.
ಆಕೆ ಹೇಳ್ತಾಳ ಮಗಳ, ಯಪ್ಪ ಲಗ್ನ ಆದ್ರ ಅವನೇ ಅಕ್ಕಿ ನನ್ಲಕ್ಕಿ.
ಹೌದಾ?
ಹಠ ತೊಟ್ಟ ಸತ್ಯವಾನನೇ ಲಗ್ನ ಆದಳು.
ಆದ್ರು ಇತ್ತು,
ಆಯುಷ್ಯ ಕಡಿಮೆ ಇತ್ತು. ಅವನ ಆಯುಷ್ಯ ಕಡಿಮೆ ಇದ್ದಿದ್ದು ಸತ್ಯನೇ ಇತ್ತು.
ಸತ್ಯನೇ ಇತ್ತು.
ಆಯುಷ್ಯ ಕಡಿಮೆ ಇದ್ದಿದ್ದು ಕರೆನೇ ಇತ್ತು ಕರೆ.
ಹೌದಾ?
ಯಮರಾಜ ಬಂದ ಆಕಿನ ಆ ಗಂಡನ ಒಯ್ಯುವಂತ ಸಂದರ್ಭ ಸಾಕ್ಷಾತ್ ಗಂಡನ ಪ್ರಾಣವನ್ನು ಉಳಿಸ್ಕೊಂಡಾಳ. ನಿಮ್ಮ ಸತ್ಯ ಪೇಲಾಗ್ಯದ, ಸತ್ಯ ಪೇಲಾಗ್ಯದ.
ಸತ್ಯ ಫೇಲಾಗಿತ್ತು ಇಟ್ಟೇ ದಿವಸನ್ಯಾಗ ಅಂತ ಹೇಳಿ.
ಪೇಲ ಕರೆ ಇತ್ತಲ್ಲ, ನಾವು ಸಾಯ್ತ ಅನ್ನೋದು ಕರೆ ಇತ್ತಲ್ಲ, ಭಗವಂತ ಬರ್ದಿದ್ದಿಲ್ಲ, ಹಣೆ ಬರ್ದಾಗ ಬರ್ದಾನ.
ಹೌದು, ಬರ್ದಾನ.
ಏನಂತೇಳಿ ಇಷ್ಟೇ ವರ್ಷಕ್ಕೆ ಸಾಯಬೇಕು ಅಂತೇಳಿ ಬರ್ದಾನ ಕರೆ.
ಏನತ್ರಿಪ್ಪ? ಹೌದು,
ನಿಮ್ಮ ಸತ್ ಸಾಯುವುದು ಸತ್ಯದ.
ಸತ್ಯದ.
ಆದ್ರೂ ಕೂಡ ಪರಮ ಆ ಯಮರಾಜನ ಕಡೆಯಿಂದ ಗಂಡನ ಪ್ರಾಣ ಮರಳಿ ಉಳಿಸ್ಕೊಂಡಳಕಿ.
ಹೌದು,
ಇಲ್ಲಿ ನಿಮ್ಮ ಸತ್ಯ ಪೇಲಾಯಿತು ಎನ್ನ, ಇಲ್ಲಿ ಸತ್ಯ ಪೇಲಾಗ್ಯದ.
ಸತ್ಯ ಫೇಲಾಯ್ತು.
ಇಲ್ಲಿ ಸುಳ್ಳು ಹ್ಯಾಂಗ ಶ್ರೇಷ್ಠದಕ್ಕೆ ಬರೀ ವಾದ ಮಾಡೋದೈತಿ ಬಂಧುಗಳೇ, ವಾದ.
ಹೌದು, ಹೆಂಗ್ರಿಪ್ಪ ವಾದ?
ಸಾವಿರ ಸುಳ್ಳು ಹೇಳಿ ಒಂದು ಮದ್ವಿ ಮಾಡಂದಾರ.
ಹೌದಿಲ್ಲ ಮತ್ತೆ ಸಾವಿರ ಸುಳ್ಳು ಹೇಳಿ ಒಂದು ಮದಿ ಮಾಡ್ತೀರಿ ನೀವು ಹಿರಿಯರು.
ಮತ್ತೆ ಗೋನ್ ಹಾಕ್ಲಿಕ್ಕೆ ಅವರು.
ಹೌದು,
ಮದುವೆ ಮಾಡ್ಬೇಕಾರೆ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ.
ಏನ್ ಕರೆ ಕರೆ ಹೇಳಿ ಯಾರು ಏನ್ ಮದ್ವಿ ಮಾಡಿರಿ ಊರನ್ನವ್ರು ಹೇಳ್ರಿ ನನಗ.
ಎನ್ನ ನೀ ಅಲ್ಲಿಂದ ನೀ ಸುಳ್ಳು ಹೇಳೇನೆ ಇಲ್ಲಿ ಹಾಡಿಕೆ ಮಾಡ್ಲಿಕ್ಕತ್ತಿದಿ, ಅಲ್ಲಿಂದ ನಾನು ಬರ್ಲಿಕ್ಕತ್ತಿದ್ದೆ.
ಹೆಂಗವ ಸುಳ್ಳ ಬರ್ಲಾಕತ್ತಿದ್ದೇವೆ.
ಹುಕ್ಕೆ ಯಾಕೆ ಮುಗಳಾಳದಿಂದ ಈ ಕಾಡಿಂದ್ರ ಗೋಟೆಗ್ರ ಎಲ್ಲಿ ಕಾಜಿ ಬೆಳಗಿದಿಂದ ನೀನು ಬರ್ಲಿಕ್ಕತ್ತಿದಿ.
ಹೌದ್,
ಮ್ಯಾಲೆಲ್ಲ ರೆಡಿ ಅದ, ಕಮಿಟರು ಸುಳ್ಳು ಹೇಳಾಕತ್ತಿ ಏನಂತೇಳಿ.
ಏನಂತ ಹೇಳವ?
ಇನ್ನ ತಂಗಿ ಬಂದಿಲ್ರಿ, ಬಾಜು ಮ್ಯಾಲ ಬಂದಿಲ್ಲ, ಹಂಗ ಹೆಂಗ ಹಾಡ್ತದ ಹಾಡೋದ ಅಂದಿನಿ. ಇನ್ನ ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಹೊಲಕ್ ಹೋಗ್ಯಾರ, ಎತ್ತ ಕಟ್ಟಕ ಹೋಗಿ ಸುಳ್ಳೇನೆ ಹೇಳಿದಿ.
ಹೌದು, ನನಗೂ ಬರ್ನ ನೀವು ದಿಮ್ ಹೊಡಿಯನ್ನಿ. ಅವಾಗ ನನಗೆ ಒಂದು ಮಾತಂದ ನಿಮ್ಮ ಅಣ್ಣವ, ಒಂದಿಬ್ರು ಹುಡುಗರು ಊರ ಹೋಗ್ಯಾವ್ರಿ, ಒಂದ್ ಹುಡುಗಿ ಅಲ್ಲಿ ಹೋಗಿದ್ದ, ಅಲ್ಲೇ ಮುಂದೆ ಅದಾರ ಅವ್ರು.
ಏನಂತ ಮುಂದೆದಾರ ಸುಳ್ಳು ಹೇಳಿದಿ.
ಸುಳ್ಳು ಹೇಳಿದ್ರಿಲ್ಲ.
ನಾವು ಅಲ್ಲಿಂದ ಇಲ್ಲಿ ಬರ್ತಿದ್ದೀವಿ.
ಹೌದು,
ಇನ್ನ ನಾವಿದು ಇನ್ನ ಮುದೋಳದಾಗ ಕಮಿಟರ್ ಹೇಳಿದ್ವಿ, ಎಲ್ಲಿ ಇಲ್ಲಿ ಲಾಸ್ಟ್ ಸಾವಳಿಗೆ ಸಮೀಪ ಬಂದಿನ್ರಿ ಅಂತ ಹೇಳಿದೆ.
ಇನ್ನ ನಾವು ಅಲ್ಲಿ ಮುದೋಳದಾಗೆ
ಮುದೋಳದಾಗ ಇದ್ದೀವಿ, ಹೌದಿಲ್ಲ?
ಮತ್ತ. ಹೌದ್,
ಅದಕ್ಕಾಗಿ ಬಂದ ಸುಳ್ಳು ಮತ್ತು ಸತ್ಯ ಹ್ಯಾಂಗದಪ್ಪ ಅಂದ್ರ, ಸತ್ಯದ ಹೊದಿಕೆ ಸುಳ್ಳು, ಹೌದಿಲ್ಲ?
ಹೆಂಗ ಅದವ? ಹೌದು ಹೌದು,
ಸತ್ಯದ ಹೊದಿಕೆ ಸುಳ್ಳು ಹ್ಯಾಂಗೈತಿ ಗೊತ್ತನ?
ಹೆಂಗೈತ್ರಿ ಅಕ್ಕ?
ಸತ್ಯ ಮತ್ತು ಸುಳ್ಳು ಎರಡೂ ಕೂಡ ಬೆಳಗಿನ ಐದು ಗಂಟೆಗೆ ವಾಕಿಂಗ್ ಹೊಂಟಿದ್ವತ್ತ.
ರೋಡ ಹಿಡ್ದ
ಮತ್ತ ರೋಡ್ ಹಿಡಿದು ಮತ್ತೆ ಗಂಟೆ ಹೊಕ್ಕವನು ವಾಕಿಂಗ್ ಕೇಳು ಮೊದಲು.
ಹೇಳವ.
ಸತ್ಯ ಮತ್ತು ಸುಳ್ಳು ಎರಡೂ ಕೂಡ ವಾಕಿಂಗ್ ಹೊಂಟಿದ್ದು.
ಹೊಂಟೆವು.
ಹೋಗಿ ಅಲ್ಲಿ ದೂರ ವಾಕಿಂಗ್ ಮಾಡುವಂತ ಸಂದರ್ಭ, ಹೊಳ್ಳಿ ಬರುವಂತ ಸಂದರ್ಭ, ಅಲ್ಲೇ ಊರ್ ದಂಡೆ ದಾಟಿ ಹೋಗೋದ್ ಮುಂದ ಒಂದು ಕೆರೆ ಇತ್ತು.
ಒಂದು ಕೆರೆ ಇತ್ತು,
ಸತ್ಯ ಮತ್ತು ಸುಳ್ಳು ಎರಡೂ ಕೂಡಿ ಜಳಕ ಮಾಡಕ್ ಹೋದವು ಕೆರೆಯಾಗ.
ಜಳಕಕ್ಕೆ ಹೋದು.
ಕೆರೆಯಾಗ ಜಳಕ ಮಾಡಿ ಎರಡೂ ಅರಿವಿ ತೆಗೆದಿಟ್ಟು ಜಳಕ ಮಾಡಕತ್ತಾವ.
ತೆಗೆದಿಟ್ಟು
ಸತ್ಯ ಮತ್ತು ಸುಳ್ಳು ಎರಡೂ ಕೂಡ ಜಳಕ ಮಾಡ್ಲಿಕ್ಕತ್ತಾವ.
ಹೌದು.
ಜಳಕ ಮಾಡಿ ಈಶಾಡಿ ಈಶಾಡೆ ಸುಳ್ಳು ಏನ್ ಮಾಡ್ತಿಪ್ಪ ಅಂದ್ರ, ನಾ ಜಲ್ದಿ ಹೋಗ್ಬೇಕಂದ್ರ ಮನಿಗ್ ಹೋಗ್ಬೇಕಂದ್ರ ನಾ ದಂಡಿಗೆ ಬತ್ತು.
ಬತ್ತು.
ದಂಡಿಗೆ ಬಂದದ ಸುಳ್ಳು ಏನ್ ಮಾಡ್ತೀರಿ ಬಂಧುಗಳೇ?
ಏನ್ ಮಾಡ್ತೇವ ಸುಳ್ಳ?
ಸತ್ಯದ ಅರಿವಿಯನ್ನು ತೊಟ್ಕೊಂಡು ಸುಳ್ಳು ಹೋತು.
ಏನ್ ಮಾಡ್ತೀರಿ?
ಸತ್ಯದ ಅರಿವಿಯನ್ನು ಹೊತ್- ತೊಟ್ಕೊಂಡು ಸುಳ್ಳು ಹಾದಿ ಹಿಡಿದು ಮನೆಗೆ ಹೋಯ್ತು.
ಹೌದು. ಹೊಂಟ್ತು.
ಇದು ಸತ್ಯ ಏನಿತ್ತು ಇನ್ನ ನೀರಾಗನ ಈಶಾಡ್ತಿತ್ತು ಇದು ಸತ್ಯ.
ಅಲ್ಲೇ ನೀರಾಗಿನ ಸುರಂಗ್ ಹೊಡಿತಿತ್ತು.
ಇದು ಸುರಂಗ್ ಹೊಡಿತಿತ್ತು. ಈಶಾಡಿ ಈಶಾಡಿ ಲಾಸ್ಟ್ಗೆ ದಂಡಿಗೆ ಬೀಳ್ತು. ದಂಡಿಗೆ ಬರಗೊಡದನ ತನ್ನ ಅರಿವಿ ನೋಡ್ತದ, ಸುಳ್ಳು ತೊಟ್ಕೊಂಡು ಮನಿಗೆ ಹೋಗ್ಯದ.
ಸುಳ್ಳ.
ಸುಳ್ಳು ತೊಟ್ಟು ಅರಿವಿ ತೊಟ್ಕೊಂಡು ಮನೆಗೆ ಹೋಗ್ಯದ. ಸುಳ್ಳಿನ ಅರಿವಿ ಉಳ್ದಾವ.
ಸುಳ್ಳಿನ ಅರಿ ಬೀಳ್ದಾವ.
ಸುಳ್ಳಿನ ಅರಿವಿ ತೊಟ್ಕೊಂಡು ಹೋಗಾಕ ನಾಚಿಕೆ ಬರ್ಲಾಕತ್ತದ ಸತ್ಯಕ್ಕ.
ಕರಿಯಕ್ಕ.
ಹಾ, ಸತ್ಯ ಕರೆಕನೆ.
ಹೌದು.
ಸುಳ್ಳಿನ ಅರಿವಿ ತೊಡ್ಲಿಕ್ಕೆ ಸುಳ್ಳಿನ ಅರಿವಿ ತೊಡ್ಲಕ್ಕ ಸತ್ಯಕ್ಕ ನಾಚಿಕೆ ಬರ್ಲಾಕತ್ತದ.
ಹೌದು.
ನಾ ಅದು ಸುಳ್ಳಿನ ಅರಿವಿ ತೊಡ್ಲಿಲ್ಲ, ಇದು ಸತ್ಯ ಬತ್ಲಿಯಾಗಿ ಉಳ್ಕೊತ್ತು, ಬತ್ಲಿಯಾಗಿ ಉಳ್ಕೊತ್ತು.
ಕುಲ್ಲಾನೆ ಉಳಿತು.
ಇದು ಸುಳ್ಳು ಸತ್ಯದ ಅರಿವಿ ತೊಟ್ಕೊಂಡು ಊರಾಗ ರಾಜ ಆಗಿ ತಿರುಗಾಡ್ತಿತ್ತು ರಾಜ ಆಗಿ.
ನೋಡ್ರಿ, ಎಲ್ಲಿ ಹೋಯ್ತು ನಿಮ್ಮ ಸತ್ಯ?
ಹಾ, ಅದಕ್ಕ ಸುಳ್ಳು ಸತ್ಯದ ಹೊದಿಕೆ.
ಹೌದು.
ಇವತ್ತು ಹೊತ್ತ ಮುಳುಗುತ್ತನ ವಿಷಯ ಮಾತಾಡ್ರು, ಸುಳ್ಳು ಮಾತಾಡ್ರು ಸತ್ಯಕ್ಕೆ ಸಮೀಪ.
ಮಾತಾಡ್ರು.
ಸತ್ಯ ಪಂಚರದ ಟೂಬಿಗೆ ಪ್ಯಾಚ್ ಹೊಡೆದಂಗಿರಬೇಕು. ಪ್ಯಾಚ್ ಹಂಗ ಸುಳ್ಳು ಮಾತಾಡ್ಬೇಕಾಗಿಲ್ಲ,
ಹೌದಾ? ಟ್ಯೂಬ್ಲೆಸ್ ಟೈರ್ ಪ್ಯಾಚ್ ಹೊಡೆದಂಗಿರ ಪ್ಯಾಚ್.
ಹೌದಿಲ್ಲ?
ಸುಳ್ಳು ಹೇಳಿರ.
ಸುಳ್ಳ ಹ್ಯಾಂಗ ಶ್ರೇಷ್ಠದ ಕೇಳ ಬಂಧುಗಳೇ.
ಹೇಳ್ರವ ಉದಾಹರಣೆ.
ಆ ಸಮುದ್ರ ಮಥನಾಗ್ಲಿಕ್ಕತ್ತೈತಿ, ಎಲ್ಲಾ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತ.
ಹೌದು.
ಸಮುದ್ರ ಮಥನಾಗೋ ಕಾಲಕ್ಕೆ ದೇವತೆಗಳು ಮತ್ತು ದೈತ್ರು ಕುಡ್ಕೊಂಡು ಮಂದಾರ ಪರ್ವತವನ್ನ ಕಡಿಲಿಕ್ಕತ್ತಿದ್ದು.
ಏನ್ ಮಾಡಿರು?
ವಾಸುಕಿ ಅನ್ನುವಂತ ಹಾವ ಸರ್ಪ, ವಾಸುಕಿ ಅನ್ನುವಂತ ಹಾವವನ್ನ ಆ ಹಗ್ಗ ಮಾಡಿ ಕಡಿಲಿಕ್ಕತ್ತಿದ್ದು.
ಹೌದು. ಹೌದು.
ಕಡಿಯುವಂತ ಸಂದರ್ಭದಾಗ ದೇವತೆಗಳ ಒಂದು ಸೈಡ್ ಇದ್ರು, ದೈತ್ರು ಒಂದು ಸೈಡ್ ಇದ್ರು.
ಇದ್ದರು.
ದೈತ್ರು ಆಗಿರ್ತಕ್ಕಂಥವ್ರು ಆ ಆ ಹಾವಿನ ಬಾಯಿ ಕಡೆ ಇದ್ರು.
ಬಾಯಿ ಕಡೆ.
ವಾಸುಕಿ ಅನ್ನುವಂತ ಹಾವಿನ ಬಾಯಿ ಕಡೆ ಸ- ದೈತ್ರಿದ್ರು, ಬಾಲದ ಕಡೆ ದೇವತೆಗಳಿದ್ರು.
ಹೌದ್. ಹೌದು.
ಸಮುದ್ರವನ್ನ ಕಡಿಲಿಕ್ಕತ್ತಿದ್ರು ಕಡಿಲಿಕ್ಕತ್ತಿದ್ರು.
ಹೌದು.
ಕಡಿಯುವಂತ ಸಂದರ್ಭದಾಗ ಏನಾಯ್ತು? ಕೋಲಾಹಲ ಅನ್ನುವಂತ ವಿಷ ಹುಟ್ಟುಕೊಂಡಿತ್ತು.
ಹುಟ್ಟುಕೋತು.
ಆ ವಿಷ ಹುಟ್ಟುವಂತ ಸಾಕ್ಷಾತ್ ಪರಮಾತ್ಮ ಕೋಲಾಹಲ ವಿಷವನ್ನ ಕುಡ್ದ, ಎಲ್ಲಾ ದೇವತೆಗಳನ್ನ ಬದುಕಿಸಿದ.
ಬದುಕಿಸಿದ.
ಅವಾಗ ಅವನಿಗೆ ನೀಲಕಂಠ ಅಂತೇಳಿ ಹೆಸರು ಬತ್ತು.
ಬತ್ತು.
ಮತ್ತ ಕಡಿಲಿಕ್ಕತ್ತಿದ್ರು, ಮತ್ತ ಕಡಿಲಿಕ್ಕತ್ತಿದ್ರು. ಕಡಿಯುವಂತ ಸಂದರ್ಭದಾಗ ಏನಾಯ್ತು?
ಏನಾಯ್ತವ?
ಅಮೃತ ಹುಟ್ಟುಗೊತ್ತು, ಅಮೃತ.
ಹೌದು.
ಅಮೃತ ಧನ್ವಂತರಿ ಅನ್ನುವಂತ ಹೆಣ್ಮಗಳ ಬಲಗೈಯಾಗ ಅಮೃತ ಕುಂಡವನ್ನು ಎತ್ತುಕೊಂಡು ಸಮುದ್ರದೊಳಗಿಂದ ಮ್ಯಾಲ ಎದ್ದು ಬಂದ್ರು.
ಹೌದು.
ಅವಾಗ ಫಸ್ಟ್ಗೆ ಸಿಕ್ಕದ್ದನೆ ದೈತರ ಕೈಯಾಗ ಸಿಕ್ತ ಅಮೃತ ಕುಂಡ.
ಸಿಕ್ತು.
ಅವಾಗ ಪ್ರ ಪರಮಾತ್ಮ ಯಾರು? ಶ್ರೀಕೃಷ್ಣ ಪರಮ ಯಾರು?
ಯಾ ವಿಷ್ಣು.
ವಿಷ್ಣು, ಸಾರಿ ವಿಷ್ಣು.
ಹೌದು.
ವಿಷ್ಣು ಮನದಾಗ ವಿಚಾರ ಆಟ ಮಾಡಿದವ.
ಎಂತ ಆಟ ಮಾಡಿದೆವ?
ಅಮೃತವನ್ನ ದೈತ್ರ ಸೇವನೆ ಮಾಡ್ಕೊಂಡ್ರ ಅದ್ರ ಜಗತ್ತಿನೊಳಗ ಅಮರರಾಗಿ ಉಳಿತಾರ, ದೇವತೆಗಳನ್ನ ಕಾಡ್ಲಿಕ್ಕೆ ಶುರು ಮಾಡ್ತಾರೆ ಇವರು.
ಹೌದು.
ಈ ದೈತರ ಕೈಯಿಂದ ಅದನ್ನ ನಾವು ತಗೋಬೇಕಂತ ತಿಳ್ಕೊಂಡ ಅವನೇ ವಿಷ್ಣು ಏನ್ ಮಾಡಿದ,
ಏನ್ ಮಾಡ್ದೇವ?
ಅವ ನಾಟಕ ಮಾಡಿದ. ಮೋಹಿನಿ ಅವತಾರ ತೊಟ್ಟ ವಿಷ್ಣು ನರ್ತನೆ ಮಾಡ್ಲಿಕ್ಕತ್ತಿದ್ದ ಅವ್ರ ಮುಂದ, ದೈತರ ಮುಂದ.
ನಕಲು ಮಾಡ್ಲಕತ್ತ.
ಸುಂದರವಾದ ಹೆಣ್ಣಾಗಿ ನಿಂತ ವಿಷ್ಣು.
ಹೌದಾ?
ಅವಾಗ ಅವನ ರೂಪಕ್ಕ ಮರಳಾದ್ರೆ ಇವರು ದೈತರು.
ಹೌದ್.
ಅವಾಗ ರೂಪಕ್ಕ ಮರಳಾಗ ವಿಷ್ಣು ಹೇಳ್ತಾನ, ಅಮೃತ ಕುಂಡ ನಿಮ್ಮ ಕೈಯಾಗೈತೆ, ನನ್ನ ಕೈಯಾಗ ಕೊಡ್ರಿ, ಎಲ್ಲರಿಗೂ ನಿಮ್ಮ ಸಮನಾಗಿ ಹಸ್ತೀನಿ ಅನ್ಲಕ್ಕಿ.
ಏನತ್ರಿಪ್ಪ? ಹೌದು.
ವಿಷ್ಣು ಯಾರು? ಪರಮಾತ್ಮ ಯಾರು? ಶ್ರೀ ವಿಷ್ಣು, ವಿಷ್ಣು ಪರಮಾತ್ಮ ಹಸ್ತ್ರ ಆಯ್ತಂತ ಅವಕನ್ ರೂಪಕ್ಕೆ ಮೆಚ್ಚಿ ದೈತ್ರೆಲ್ಲ ಏನ್ ಮಾಡಿದ್ವು?
ವಿಷ್ಣು. ಹೌದು. ಏನ್ ಮಾಡಿರಿಪ್ಪ?
ಅಮೃತ ಕುಂಡವನ್ನ ವಿಷ್ಣು ಕ ಮೋಹಿನಿ ಅವತಾರ ತೊಟ್ಟಳ ಹೆಣ್ಣಾಗಿ ನಿಂತಿದ್ದ ಮೋಹಿನಿ ಅವನ ಕೈಯಾಗ ಕೊಟ್ಟು ಕೊಟ್ಟು ದೈತ್ರು ಎಲ್ಲಾರು ಸಾಲಕ ಕುಂದ್ರಿಸಿರು.
ಹೌದು. ಕೊಟ್ರು. ಹೌದು.
ಸಾಲಕ ಕುಂದ್ರಿಸಿದಂತ ಸಂದರ್ಭದಾಗ ದೇವತೆಗಳಿಗೆ ಅಮೃತವನ್ನ ನೀಡ್ತಿದ್ದೆವು ಯಾರು? ಮೋಹಿನಿ.
ಹೌದು.
ದೇವತೆಗಳ ಅಮೃತವನ್ನ ಕೊಡುವಂತ ಸಂದರ್ಭದ ರಾಹು ಮತ್ತು ಕೇತು ದೈತರಾಗಿರ್ತಕ್ಕಂಥವ್ರು ದೇವತೆಗಳ ಸಾಲಿನ್ಯಾಗ ನಾವು ದೇವತೆಗಳ ಸುಳ್ಳು ಹೇಳಿ ಅಲ್ಲಿ ಕೂತಿದ್ದು.
ಹೌದು.
ಅವು ಒಬ್ರು ಸುಳ್ಳು ಹೇಳ್ರಿ ಬಂಧುಗಳೇ ಇಲ್ಲಿ.
ಸುಳ್ಳು ಹೇಳಿ ಅದು ಸಾಲ ಕೂತಿದ್ರು.
ಅದೇ ದೇವತೆಗಳ ಸಾಲಿನ್ಯಾಗ ಕೂತಿದ್ದು.
ಹೌದ್.
ಅವಾಗ ನಡ್ಕೋತ ನಡ್ಕೋತ ವಿಷ್ಣು ಮೋಹಿನಿ ಅವತಾರ ಏನು ತೊಟ್ಟಿದ್ಲ, ಎಲ್ಲಾ ದೇವತೆಗಳ ಸಹ ಎಲ್ಲರಿಗೂ ವಿಷ್ಣು ಆಗಿರ್ತಕ್ಕಂಥ ಅಮೃತ ನೀಡುತ್ತಿದ್ದ.
ನೀಡ್ತಿದ್ದ.
ಅವಾಗ ರಾಹು ಕೇತು ಅಲ್ಲೇ ಏನು ದೈತರು ಕೂತಿದ್ರಲ್ಲ, ಸುಳ್ಳು ಹೇಳಿ ನಾವು ದೇವ್ರತೆ ದೇವ್ರ ಸ್ವರೂಪನ್ಯಾಗ ಬಂದು ಕೂತಿದ್ದೆವು ಇವ.
ಕೂತಿದ್ದು.
ನಾವು ದೇವ್ರದ ಸುಳ್ಳು ಹೇಳಿ ಬಂದು ಕೂತಿದ್ದು.
ಸುಳ್ಳು ಹೇಳಿ ಹೌದು.
ಅವ್ರಿಗೂ ನೀಡ್ಲಿಕ್ಕೆ ಹೋಗ್ತಿರ್ತಾನ. ನೀಡಲಿಕ್ಕೆ ಕೈಯಾಗಿನ ನೀಡುವಂತ ಸಂದರ್ಭದಾಗನೇ ಅಲ್ಲೇ ಬಾಜು ಚಂದ್ರ ಕೂತಿದ್ದ.
ಹೌದು. ಚಂದ್ರ.
ಸೂರ್ಯ ಚಂದ್ರ ಎಡಬಲಕ್ಕ ಇದ್ರು ಸೂರ್ಯ ಚಂದ್ರ ಹೇಳ್ತಾಂತಾನ ಏನಂತೇಳಿ, ಅವ್ರಿಬ್ರು ದೈತರು ಸುಳ್ಳು ಹೇಳಿ ಇಲ್ಲಿ ಸಾಲಿನ್ಯಾಗ ಬಂದು ಕೂತಾರ, ನೀಡಬೇಡ ಅಂದ್ರ ಅವ್ರು.
ಏನತ್ರಿಪ್ಪ? ನೀಡಬೇಡ.
ಅವಾಗ ನೀಡೋದು ಬಿಟ್ರು. ಅವಾಗೇನು ಒಂದು ಹನಿ ಏನೇ ವಿಷ್ಣು ಯಾರು ನೀಡಿದ್ದಿಲ್ಲ.
ಹೌದು.
ರಾಹು ಮತ್ತು ಕೇತು ಅದನ್ನೇ ಸೇವನೆ ಮಾಡ್ಕೊಂಡ್ರು.
ಮಾಡಿಕೊಂಡು.
ಅವನೇ ಜಗತ್ತಿನಾಗೆ ಸದ್ಯ ರಾಹು ಕೇತು ಗ್ರಹಣಗಳಾಗಿ ಗ್ರಹಗಳಾಗಿ ಉಳ್ಕೊಂಡವ್ ಬಂಧುಗಳೇ, ಗ್ರಹಗಳಾಗಿ ಉಳ್ಕೊಂಡವ. ಹೇಳಿದವ ರಾಹು ಕೇತು ಏನಂತೇಳಿ, ಯಾವಾಗ ನಮಗ ಅಮೃತ ನೀ ಕೊಡುವಂತ ಸಂದರ್ಭದಾಗ ನೀ ಮಾತು ಹೇಳಿದಪ್ಪ ಅಂದ್ರ, ಕರೆ ಮಾತು ವಿಷ್ಣುಗೆ ಅಲ್ಲಿ ಮೋಹಿನಿಗೆ ಮಾತು ಹೇಳಿದಪ್ಪ ಅಂದ್ರ, ನೀ ಕರೆ ಹೇಳಿದಪ್ಪ ಅಂದ್ರ ತಿಂಗಳದಾಗ ನೀನು ಹುಣ್ಣಿಮೆ ಅಮಾಸಿಗೆ ಬಂದ ಸೂರ್ಯ ಚಂದ್ರ ನಿಮ್ಮನ್ನಿಬ್ಬರನ್ನು ನುಂಗ್ತೀವಿ ಅಂತೇಳಿ ಗ್ರಹಣಗಳಾಗಿ ಉಳ್ಕೋತೀವಿ ಅಂತೇಳಿ ಮಾತು ಹೇಳಿದ ಗ್ರಹ ಅವು ಯಾರು?
ಹೌದು. ಏನತ್ರಿಪ್ಪ? ಹೌದಾ? ಕರೆ ಹೇಳಿ ಅಂದ್ರೆ
ರಾಹು ಕೇತು.
ಹೌದು.
ಜಗತ್ತಿನಾಗ ಒಂದೇ ಹನಿ ಅಮೃತವನ್ನ ಸುಳ್ಳು ಹೇಳಿ ಬಂದು ಒಂದು ಹನಿ ಅಮೃತವನ್ನ ಬಾಯಿ ನಾಲಿಗೆ ಮೇಲೆ ಸ್ವೀಕಾರ ಮಾಡಿದಾಗ ಅವ್ರಿಗೆ ಸದ್ಯ ಗ್ರಹಣಗಳಾಗಿ ಉಳ್ಕೊಂಡವ ಬಂಧುಗಳೇ, ಗ್ರಹಣಗಳಾಗಿ ಉಳ್ಕೊಂಡವ.
ಹೌದು.
ಇದು ಸುಳ್ಳಿನ ಕತಿ ಅದ.
ಹೌದು. ಏನಾದ್ರೂ ತಿಂಗಳೇ ಅಮಾಸಿ ಹುಣ್ಣಿಮೆ ನೋಡಿ ಗ್ರಹಣ ಹಿಡಿತೈತೆ ಯಾವಾಗ್ರ ಒಮ್ಮೊಮ್ಮೆ.
ಗ್ರಹಣ ಹಿಡಿತದ.
ಹೌದು.
ಗ್ರಹಣ ಸೂರ್ಯಗ್ರಹಣ ಆಯ್ತಪ್ಪ ಅಂದ್ರ ಸೂರ್ಯ ಹಿಡಿತಾವ, ಚಂದ್ರಗ್ರಹಣ ಆಯ್ತಪ್ಪ ಅಂದ್ರ ಆ ಚಂದ್ರ ಹಿಡಿತಾವ.
ಚಂದ್ರ ಹಿಡಿ. ಹೌದು.
ಅಮಾವಾಸ್ಯ ದಿನ ಚಂದ್ರ ಹಿಡಿತಾವ, ಆ ಯಾರು ಆ ಹುಣ್ಣಿಮೆ ದಿನ ಚಂದ್ರ ಹಿಡಿ ಚಂದ್ರ ಹಿಡಿತಾವ, ಅಮಾವಾಸ್ಯ ದಿನ ಸೂರ್ಯ ಹಿಡಿತಾವ.
ಹೌದು. ಹೌದು.
ಸದ್ಯ ಅವ ಸುಳ್ಳು ಹೇಳಿ ಅಮೃತವನ್ನ ಸ್ವೀಕಾರ ಮಾಡಿಸೋ ಜಗತ್ತಿನಾಗ ಅಮರರಾಗಿ ಉಳ್ಕೊಂಡಾರ ಬಂಧುಗಳೇ. ಸೂರ್ಯಗ್ರಹಣ ಚಂದ್ರಗ್ರಹಣ ಆಗಿ ಜಗತ್ತಿನಾಗ ಜಗತ್ತಿನ ಕೂನ್ ಉಳಿದದ.
ಉಳ್ದದ ಸುಳ್ಳಿಂದು ಸುಳ್ಳಿನ ಮಾತ.
ಇದು ನಮ್ಮ ಸುಳ್ಳಿನ ಮಾತ. ಅನ್ನ ವಿಷಯ ಮಾತಾಡಕರ ಬೆಣ್ಣೆಯನ್ನ ಕೂದಲ ತೆಗದಂಗಾಗಿರ್ಬೇಕು.
ಹೌದಾ?
ಸತ್ ಸತ್ಯವಾನನ ಸಾವು ಇತ್ತು ಕರೆ, ಹೋಗುದು ಕರೆನೇ ಇತ್ತು.
ಬೆನ್ನಂಗನ ಕೂದಲ ಕರೆನೇ ಇತ್ತು.
ನಿಮ್ಮದು ಕರೆ ಇದ್ದದ್ದು ಸಾವಿತ್ರಿ ಪೇಲ ಮಾಡ್ಯಾಳ, ಇಲ್ಲ ನಿಮ್ಮ ಕರೆ ಫೇಲ್ ಆಗ್ಯದ.
ಸುಳ್ಳು.
ಹೌದಿಲ್ಲ?
ಹೌದು.
ಕರೆ ಅನ್ನೋದು ಫೇಲ್ ಆಗ್ಯದ. ಇದಕ್ಕೆ ಮುಂದೆ ನೀ ಏನು ಮಾತಾಡ್ತಿ ಮಾತಾಡೋಣ ವಿಷಯ ಮುಂದೆ ಮಾತು ಹೇಳಿನಿ.
ಮಾತು ಮುರಿದು ಮಾತಾಡೋದು ಬರೇ ವಿಷಯ.
ವಿಷಯ ಮಾತಾಡಕತ್ರ ಕೂದಲು ಗುಮ್ ಹೋಗಿರ್ಬೇಕು. ನೀ ಎಷ್ಟ್ ಗುಮ್ ಹೋಗ್ತಿಲ್ಲ, ನಿನಕಿಂತ ನಾಲ್ಕು ಪಟ್ಟು ಗುಮ್ ಹೋಗ್ತೀನಿ ನನ್ನ ವಿಷಯ.
ಅದ ನೀವು ಆರು ಫೂಟ್ ಹೋದ್ರ ಅಲ್ಲಿ ಮಾತು ಹನ್ನೆರಡು ಫೂಟ್ ಇಳಿಸಾರೆ ಬೋರ.
ಹಿಂಗ್ ಬೋರ್ ಇಳ್ಸವನಿ ಹಿಂಗಂದಿ ಇರ್ಲಿ.
ಹಾ,
ಅದಕ್ಕಾಗಿ ಸುಳ್ಳು ಮತ್ತು ಸತ್ಯದ ವಿಷಯ ಬಹಳ ಗುಮ್ಮ ವಿಷಯ ನಡೆದದ ಬಂಧುಗಳೇ.
ಚಂದ ನಡ್ದದ.
ಮುಂದಿನ ಸಂದಿನಾಗ ಮತ್ತ ಅನ್ನ ಏನು ಕರೆ ವಿಷಯ ಮಾತಾಡ್ತಾನ ಮಾತಾಡ್ಲಿ.
ಹೌದ್ ಹೌದ್
ನಾ ಮತ್ತ ಸುಳ್ಳಿನ ಪಾಲನೆ ಜಗತ್ತಿನಾಗ ಮತ್ತ ಇನ್ನ ಏನಾಗ್ಯದ?
ಹೌದ್.
ಹೌದಿಲ್ಲ? ಕರೆ ಹೇಳೋದ್ರಿಂದನೇ ಎಷ್ಟೋ ಮಂದಿ ಜೀವಗಳು ಹೋಗ್ಯಾವ.
ಕರೆ ಹೇಳ್ಯಾರ ಸತ್ತಾವು ಕರೆ.
ಕರೆ ಹೇಳಿ ಸತ್ತಾವ.
ಹೌದು,
ಸತ್ಯ ಹರಿಶ್ಚಂದ್ರ
ಸತ್ಯನೇ.
ಸತ್ಯದಿಂದನೇ ಇದ್ದ, ಸತ್ಯದಿಂದನೇ ಇದ್ದ ಕರೆ ಲಾಸ್ಟಕ್ಕ ಸುಡಗಾಡ ಕಾಯಿಲೆ ಕಚ್ತಾವ, ಹಣೆ ಬರ ಸುಡಗಾಡ ಕಾಯಿಲೆ ಕತ್ತ.
ಹೌದ್ ಹೌದ್. ಸತ್ಯ ಇದ್ದವರಿಗೆ.
ಎಲ್ಲಿ ಹೋಯ್ತು ನಿಮ್ಮ ಸತ್ಯ?
ಹೌದ್ ಹೌದ್.
ಹೌದಿಲ್ಲ? ಇಟ್ಟೆ ಎರಡು ಬೇಡ ಮೂರು ಪಾಯಿಂಟ್ ಮಾತಾಡಿನಿ. ಇದಕ್ಕೆ ಅನ್ನ ಮುಂದೆ ಏನು ಮಾತಾಡ್ತಾನ ಮಾತಾಡ್ಲಿ.
ಎಷ್ಟು ಕರೆ ಹೇಳಿದ್ರು ನಾವು ಸುಳ್ಳು ಮಾಡೇ ತೋರ್ಸಾರ ಇವತ್ತು.
ಹಾ, ವಿಷಯ ಮಾತ್ರ ಹಿಂಗೆ ಐತೆ ಅನ್ನೋದು ಮಾತು ಹೇಳ್ಬೇಕಾಗ್ಯದ. ಯಾಕಂದ್ರ ಪೌರಾಣಿಕ ಆಧ್ಯಾತ್ಮಿಕ ಹಿಡ್ಕೊಂಡು ಪೌರಾಣಿಕ ಹಿಡ್ಕೊಂಡು ಎಲ್ಲಾ ವಿಷಯ ಹೊರಬೀಳ್ಬೇಕಾಗ್ಯದ. ಹಾಲು ಮತ್ತ ಹಿಡ್ಕೊಂಡು ಹೊರಬೀಳ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಇನ್ನ ಮುಂದಿನ ಇನ್ನ ಒಂದು ಸಂದ ಬರ್ತದ ಬಂಧುಗಳೇ.
ಹೌದ್
ಸುಳ್ಳಿನ ವಿಷಯ ಬಹಳ ಗುಮ್ಮ ವಿಷಯ ಮುಂದಿನ ಸಂದಿಗೆ ಮಾತಾಡ್ತೀನಿ.
ಹೌದು.
ಅದಕ್ಕ ಯಾಕಂದ್ರೆ ಸುಳ್ಳಿನ ಸಂಸಾರ ಇದೆಲ್ಲ ಸುಳ್ಳಾಗಿ ಹೋಗುದೈತಿ.
ಸುಳ್ಳೈತಿ
ಸಂಸಾರ ಸುಳ್ಳದ.
ಸುಳ್ಳೈತಿ.
ಯಾಕಂದ್ರ ಮುಗುಳ ಕೂಡ ಎಲ್ಲಾ ಲಿಂಗ ಮಹಾರಾಜರು ಹಾಲು ಮತ್ತು ಧರ್ಮದಲ್ಲಿ ಹೊತ್ತಿ ಒಂದಲ್ಲ ಇಬ್ಬರು ಹೆಂಡ್ರಾದ ಕರೆ ಸುಳ್ಳಿನ ಸಂಸಾರ ಸುಳ್ಳೈತಿ ತಿಳ್ಕೊಂಡ ಲಾಸ್ಟ್ ಎರಡನೇ ಹೆಂಡತಿ ಸತ್ತಂತ ಸಂದರ್ಭದಾಗ ಮೈಮಾಲಿರ್ತಕ್ಕಂಥ ಅರಿವಿಯನ್ನ ಹೆಂಡತಿ ಕಿಚ್ಚನ್ಯಾಗ ಹಾಕಿ ಮುಂದ ದೇವರ, ಯಾಕಂದ್ರೆ ಸಿದ್ದಪ್ಪ ಮಹಾರಾಜರು ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದ ಪಡ್ಕೊಂಡು ಜಗತ್ತಿನಾಗ ದೇವರಾಗಿ ಬರೆದ್ರ ಅವರು.
ಆದ್ರ ಕರೆ. ಹೌದು ಹೌದು
ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗೋದದ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಇದೆಲ್ಲಾ ಮಾಡೋದು ಸುಳ್ಳದ, ಇದೆಲ್ಲಾ ಖಾಲಿ ಅದ.
ಸುಳ್ಳ ಖಾಲಿ.
ನಾವೇನು ಮಾಡ್ಲಿಕ್ಕತ್ತೀವಲ್ಲ ಇದೆಲ್ಲಾ ಖಾಲಿ ಅದ, ಇದೆಲ್ಲಾ ಕ್ಷಣಿಕದ, ಇದೆಲ್ಲಾ ಸುಳ್ಳದ ಅನ್ನುವಂತ ಮಾತನ್ನ ಹೇಳಿ ಇಟ್ಟೇ ಮಾತನ್ನ ತಂಗಿ ಹೆಂಗ ಸುಳ್ಳೈತಿ ಅಂತೇಳಿ ಮುಂದಿನ ಸಂಧಿ ಕೇಳು, ಮತ್ತೆ ಮುಂದೆ ಮಾತ ಮಾತು ಹೇಳೋನು ಅನ್ನುವಂತ ಮಾತನ್ನ ಹೇಳಿ ಅನ್ನ ಹೇಳಿದ.
ಹೌದಾ? ಸುಳ್ಳ ಹೇಳಿ. ಹೌದಾ? ಹೇಳಿ.
ತಂಗಿ ಬಾಳ ಸಾಲಿ ಕಲ್ತಾಳ ಕರೆ ಅದ.
ಹೌದ್. ಬಾ
ಯಾಕಂದ್ರ ನೀ ಕಲಿಸಿದಿ ಕಲ್ತೀನಿ ಅಟ್ಟೆ, ನೀನು ಉಪಕಾರ ಕಲಿಸಿಲ್ಲ.
ಬಾಳ ಕಲಿಸಿವಪ್ಪ.
ಯಾಕಂದ್ರ ನಾ ನಿನ್ ಹೆಣಕ್ ಗಂಡನ ಮನಿ ಮಾಡಿ ಕೊಟ್ರ ನಿನ್ ಹೆಣಕ್ ಹೊಲ ಮನಿ ನೀನೆ ಬಿಟ್ಟು ಹೋಗಿರ್ತೀನಿ.
ಯಪ್ಪ. ಹೌದು, ಪುಕಾಟ ಕಲಿಸಿ.
ಏನು ಪುಕ್ಕಟ ಕಲಿಸಿದಿ? ನೀ ನೀ ಸಾಯೋ ಮಟ್ಟ ನಿನ್ನ ಗೂಟಕ್ಕೆ ಹೊಡಿಯೋ ಮಟ್ಟ ನೀನೇ ಹೊಲ ಮನಿ ಉಂಟಿರ್ತೀರಿ. ನಾನು ಕೊಟ್ಟ ಮನಿ ಕೊಟ್ರೆ ಮುಗಿದೋಯ್ತು, ಕೊಟ್ಟ ಹೆಣಕ್ ಕುಲು ಹೊರಗತ್ತ.
ಹಾ, ಹೊಲ ಎಲ್ಲ ಬಿಟ್ಟು ನಿಮಗೆ ಹೋತೇವೆ.
ಹೌದಿಲ್ಲ?
ಸಾಲಿ ಕಲಿಸಿ ಬಾಳ ಕಲಿಸಿ.